ಇವತ್ತು ನಾನು ಬೆಂಗಳೂರಿಗೆ ಹೋದರೆ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ ನನಗೆ.
ಹೌದು.
ವರ್ಷಕ್ಕೆ ಆರು ಲಕ್ಷ ಹೆಂಗೆ ತರ್ತೀನಿ ನಾನು. ಕಷ್ಟನೋ ಸುಖನೋ ಯಾರ ಮನೆ ಕಸ ಹೊಡಿತಾನೋ ಗೊತ್ತಿಲ್ಲ, ತರ್ತೀನಿ. ಇಲ್ಲಿ ನಮ್ಮ ಅಪ್ಪಂದು ಹತ್ತು ಎಕರೆ ಜಮೀನಿದೆ, ನಾನು ವ್ಯವಸಾಯ ಮಾಡ್ತೀನಿ, ಕಷ್ಟಪಡ್ತೀನಿ, ಚೆನ್ನಾಗಿ ಬೆಳಿತೀನಿ, ಬಟ್ ಅದು ಸರಿಯಾದ ಆದಾಯ ಬರ್ತಾ ಇಲ್ಲ. ಅಡಿಕೆಲ್ಲ ಸ್ವಾಮಿ ರೇಟು ಈಗ ಇವು ಕಣ್ಣಿಗೆ ಕಾಣ್ತಿದೆ.
ಹ್ಮ್ ಹ್ಮ್
ನಾನು ಮಾಡಿದ ಸಾಲ, ನಮ್ಮ ಅಪ್ಪ ಮಾಡಿದ ಸಾಲ, ನಾನು ಮಾಡಿದ ಸಾಲ ಕಣ್ಣಿಗೆ ಕಾಣ್ತಿಲ್ಲ. ಐವತ್ತು ಸಾವಿರ ರೂಪಾಯಿ ನಾನು ಅಡಿಕೆ ತೋಟ ಹಾಕಿದ್ರೆ ಪಕ್ಕದಾಗ ಐವತ್ತು ಸಾವಿರ ರೂಪಾಯಿ ಅಡಿಕೆ ಪಾನ್.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಚಿತ್ರದುರ್ಗದ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಸುತ್ತಲೂ ಕಾಂಕ್ರೀಟ್ಗಳ ಕಾಡು, ಎಲ್ಲ ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಗಳೇ ನಮಗೆ ಕಾಣಿಸ್ತತೆ. ಆದ್ರೆ ಆ, ಅದ್ರ ಮಧ್ಯೆ ನಮಗೆ ಒಂದು ಒಂದಿಷ್ಟು ಖಾಲಿ ಜಮೀನು, ಹಚ್ಚ ಹಸಿರಿನ ಒಂದು ಪರಿಸರ ಕಾಣಿಸ್ತದೆ. ಆ ಒಂದು ಪರಿಸರದಲ್ಲಿ ನಾವಿದೀವಿ. ಚಿತ್ರದುರ್ಗದ ಹೃದಯ ಭಾಗ ಮೆದೆಹಳ್ಳಿ ರಸ್ತೆ ಮತ್ತು ಇಲ್ಲಿ ಫೈರ್ ಸ್ಟೇಷನ್ ಅಪೋಸಿಟ್ ಆ ಸೊಪ್ಪಿನ ಕೃಷಿ ಮಾಡ್ತಾರೆ. ಈ ಸೊಪ್ಪಿನ ಕೃಷಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಪಡೆಯೋದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಆ, ಅವರಿಂದನೇ ತಿಳ್ಕೊಳ್ಳೋಣ, ರೈತರಿಂದ. ಸರ್ ನಮಸ್ಕಾರ. ಸರ್ ಆ, ತಮ್ಮ ಹೆಸರು ಪರಿಚಯ ಮಾಡ್ಕೊಂಡು ತಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್.
ಸರ್ ನಮಸ್ಕಾರ ಸರ್. ಸರ್ ನನ್ನ ಹೆಸರು ಬಸವ ಸರ್ ನನ್ನ ಹೆಸರು ಬಸವರಾಜ್ ಅಂತೇಳಿ.
ಹಾ.
ನಮ್ಮ ಮನೇಲಿ ಸೊಪ್ಪಿನವ್ರ ಫ್ಯಾಮಿಲಿ ಅಂತ ಕರೀತಾರೆ, ಸೊಪ್ಪಿನ ಯಲ್ಲಪ್ಪನವ್ರ ಫ್ಯಾಮಿಲಿ ಅಂತ.
ಹಾ. ಹಾ.
ನಮ್ಮ ತಂದೆ ಹೆಸರು ಹನುಮಂತಪ್ಪ ಅಂತ ಸರ್. ನನಗಿಂತ ಹೆಚ್ಚಿನ ಸೊಪ್ಪಿನ ಕೃಷಿ ಮಾಡಿದವರೆಲ್ಲ ನಮ್ಮ ಪೂರ್ವಿಕರು.
ಹಾ.
ನಮ್ಮ ಮನೆ ಇವತ್ತು ಬೆಳವಣಿಗೆಗೆ ಬಂದದ್ದು ಸೊಪ್ಪಿನಿಂದ. ಇತ್ತೀಚಿನ ದಿನಗಳಲ್ಲಿ ಬದಲಾವಣೆಗಳಾಗಿ ಮಕ್ಕಳ ವಿದ್ಯಾಭ್ಯಾಸ ಕಡೆ ಆಗಿ ಸ್ವಲ್ಪ ನಮಗೆ ಬದಲಾಗಿದೆ ಸರ್.
ಹಾ.
ಆದರೂ ನಾವಿನ್ನೂ ಸೊಪ್ಪಿನ ಕೃಷಿನ ಬಿಟ್ಟಿಲ್ಲ ಸರ್, ಬಿಟ್ಟು ಜೊತೆಗೆ ಇಟ್ಕೊ ಜೊತೆಗೆ ಇಟ್ಕೊಂಡಿದ್ದೀವಿ.
ಹಾ. ಹಾ.
ಸ್ವಲ್ಪ ಪೂರ್ಣ ಪ್ರಮಾಣದಲ್ಲೆಲ್ಲ ಇದ್ದರೂ ಕೂಡ ಒಂದು ಸ್ವಲ್ಪ ನಾವು ಸೊಪ್ಪಿನ ಕೃಷಿ ಇಟ್ಕೊಂಡಿದ್ದೀವಿ.
ಹಾ. ಹಾ.
ಈ ಸೊಪ್ಪು ಅಂದರೆ ಸರ್ ಇದು ಹೇಗಿದೆ ಅಂತ ಹೇಳಿದರೆ ಪ್ರತಿನಿತ್ಯದ ಆದಾಯದ ಬೆಳೆ, ಪ್ರತಿನಿತ್ಯ ಮುನ್ನೂರ ಅರವತ್ತೈದು ದಿವಸವೂ ಆದಾಯದ ಬೆಳೆ.
ದಿನನಿತ್ಯ ಸರ್, ಹಾ.
ಇಲ್ಲಿ ನಾವು ಸುಮಾರು ಸೊಪ್ಪುಗಳನ್ನು ಬೆಳೀತಾ ಇದ್ದೀವಿ. ಈ ಸೊಪ್ಪುಗಳನ್ನು ಇಲ್ಲಿ ಸುತ್ತಮುತ್ತಿನವ್ರು ಬಂದು ತಗೊಂಡು ಹೋಗ್ತಾರೆ, ಬೆಳಗ್ಗೆ ಮಾರುಕಟ್ಟೆಗೆ ತಗೊಂಡು ಹೋಗ್ತಾರೆ.
ಹಾ.
ಇದಕ್ಕೆ ನಮ್ಮ ಮಾವ ಜಯಪ್ಪ ಅಂತೇಳಿ ಜಯಣ್ಣನವರು ಇದ್ರ ಜವಾಬ್ದಾರಿ ವಹಿಸ್ಕೊಂಡು ಇದನ್ನು ಪೂರ್ತಿ ಭಾರ ಅವರೇ ಹೊತ್ಕೊಂಡು ಜಯಪ್ಪನವರು ಇದು ಕೃಷಿ ಮಾಡ್ತಾರೆ ಮಾಡ್ತಾರೆ ಸರ್.
ಹಾ. ಹಾ. ಹಾ.
ನಾವೆಲ್ಲ ಸ್ವಲ್ಪ ಹೊರಗಡೆ ಆ ಕಡೆ ಈ ಕಡೆ ಎಲ್ಲ ಹೋಗ್ತೀವಿ ಸರ್.
ಹಾ.
ಈಗ ನಾವು ಈ ಈ ವ್ಯವಸಾಯದಲ್ಲಿ ನಾವು ಇವತ್ತು ಒಂದು ಹತ್ತು ಸಾವಿರ ಸಾಲ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದು ನಮಗೆ ಬಂದಿದೆ ವ್ಯವಸಾಯ ಮನೆ ಮಂದೆಲ್ಲ ಸಹಾಯ ಅಂತ.
ಹಾ. ಹಾ. ಹಾ.
ಅದರ ನಮ್ಮ ವ್ಯವಸಾಯದ ನಮ್ಮ ಕೃಷಿ ಕೃಷಿನೇ ಸಾಲ.
ಹಾ. ಹಾ.
ಏನು ವ್ಯವಸಾಯ ಮಾಡಿದ್ರು ಇವತ್ತು ಸಾಲ ಅನ್ನೋಂಥ ಪರಿಸ್ಥಿತಿ ಒಳ್ಳೆಯಲ್ಲಿ ಪ್ರತಿನಿತ್ಯ ಆದಾಯ ಬರೋಂಥ ಒಂದು ಬೆಳೆ ಈ ಸೊಪ್ಪಿನ ಬೆಳೆ ಸರ್.
ಹೌದು. ಹಾ. ಹಾ.
ಈ ಸೊಪ್ಪಿನಲ್ಲಿ ಸರ್ ಇಪ್ಪತ್ತೈದು ದಿವಸಕ್ಕೆ ಬರೋ ಸೊಪ್ಪಿದೆ, ಒಂದು ತಿಂಗಳಿಗೆ ಬರೋ ಸೊಪ್ಪಿದೆ, ಕೊತ್ತಂಬರಿ ಮೂವತ್ತು ದಿವಸಕ್ಕೆ ಬರುತ್ತೆ.
ಹ್ಮ್.
ಈ ಅರಬೆ ಸ ಅರಬೆ ಸೊಪ್ಪೆಲ್ಲ ಸರ್, ಕೆಂಪು ಅರಬೆ ಸೊಪ್ಪೆಲ್ಲ ಇಪ್ಪತ್ತು ದಿವಸದ ಒಳಗೆ ಬರ್ತದೆ ಸರ್.
ಹ್ಮ್.
ಇವತ್ತು ನಾನು ನಿಮ್ಮ ಹತ್ರ ಎರಡು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಸಾಲ ಇಸ್ಕೊಂಡು ಇನ್ನೊಂದು ಇಪ್ಪತ್ತು ದಿವಸ ಕೊಡ್ತೀನಿ ಅಂತ ಹೇಳಿದ್ರೆ ಬೇರೆ ಹತ್ರ ಸಾಲ ಇಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಸರ್.
ಹ್ಮ್.
ಅದು ಇಪ್ಪತ್ತು ದಿವಸ ಆದಮೇಲೆ ನಾನು ಇವತ್ತು ಬೀಜ ಹಾಕಿ ಇಪ್ಪತ್ತು ದಿವಸದೊಳಗೆ ನಾನು ಬೆಳೆ ಬೆಳೆದು ನಿಮ್ಗೆ ವಾಪಸ್ ಕೊಡೋಂಥ ಬೆಳೆ ಅಂದರೆ ಇದು ಸೊಪ್ಪು ಸೊಪ್ಪಿನ ಬೆಳೆ ಸರ್.
ಹಾ. ಸೊಪ್ಪಿನ ಕೃಷಿ. ಹ್ಮ್.
ಸೊಪ್ಪು ಸೊಪ್ಪಿನ ಬೆಳೆ ಸರ್.
ಹಾ.
ನೋಡಿ ಸರ್, ನೀವು ನಿಮಗೆ ಕಾಣ್ತಾ ಇದೆಯಲ್ಲ ಈಗ ಸರ್, ಇದು ಇದು ಪುದೀನ ಸರ್.
ಹಾ.
ಇದು ಹಾಂ, ಪುದೀನ ಪುದೀನ ಬಂದಿದೆ ಸರ್.
ಪುದೀನ ಬಂದ್ಬಿಟ್ಟದ. ಕೊಯ್ಲಿಕ್ಕೆ? ಹಾ.
ಇದು ಒಂದು ಸರಿ ಹಾಕಿದ ಮೇಲೆ ಒಂದು ಆರು ತಿಂಗಳ ತನಕ ಕಾಪಾಡ್ಬೋದು. ಚೆನ್ನಾಗಿ ಕಾಪಾಡಿದ್ರೆ ಒಂದು ವರ್ಷದ ತನಕ ಕಾಪಾಡ್ಬೋದು ಇದನ್ನು.
ಅಲ್ಲ, ಅಂದ್ರೆ ಕೊಯ್ತೀವಲ್ಲ ಸರ್, ಮತ್ತೆ ಮತ್ತೆ ಬರುತ್ತಾ?
ಅದು ಕೊಯ್ತಾ ಇರ್ತೀವಿ ಕೊಯ್ತಾ ಇರ್ತೀವಿ, ಮತ್ತೆ ಮತ್ತೆ ಬರ್ತಾ ಇದೆ ಸರ್.
ಎಷ್ಟು ಕಟಾವು ಮಾಡ್ಬೋದು ಸರ್?
ಇದನ್ನೊಂದು ಹತ್ತು ಹದಿನೈದು ಕಟ್ಟ ಹೆಚ್ಚಿಗೆ ಮಾಡ್ಬೋದು.
ಹದಿನೈದು.
ಇದು ನಾವು ಕಾಪಾಡ್ಕೊಂಡಂಗೆ ಇರುತ್ತೆ ಸರ್. ಕೊಯ್ದಂಗೆಲ್ಲ ವರ್ಷಗಟ್ಟಲೆ ಇರುತ್ತೆ ಸರ್. ಇದು ವರ್ಷಗಟ್ಟಲೆ ಕೂಡ ಚೇಂಜ್ ಮಾಡ್ದಂಗೆ ಒಂದೇ ಜಾಗದಲ್ಲಿ ಬೆಳೆ ಅಂತ ವಾರ್ಷಿಕ ಪ್ರತಿನಿತ್ಯ ಆದಾಯ ಬರೋಂಥ ವರ್ಷಗಟ್ಟಲೆ ಬೆಳೆ ಸರ್.
ಹಾ
ಒಂದು ಸರಿ ನಾಟಿ ಮಾಡಿದ್ಮೇಲೆ ಒಂದು ವರ್ಷ ಪ್ರತಿನಿತ್ಯ ಆದಾಯ ಬರೋಂಥ ಬೆಳೆ ಸರ್ ಇದು.
ಹಾ
ಈ ಥರದ ಬೆಳೆಯಲ್ಲಿ ನೀವು ಇವನ್ ಅಡಿಕೆಗೆ ಹೋದ್ರೂ ಕೂಡ ಅದು ಒಂದು ಆಗಸ್ಟಿಂದನೋ ನವೆಂಬರ್ ತನಕ ಕೊಯ್ಲು ಮಾಡಿದ್ರೆ ಮುಗೀತು ಸರ್. ಮತ್ತೆ ಸೊಪ್ಪಿನ ಕೃಷಿ ಇರಲ್ಲ.
ಹಾ
ಈ ಥರದ್ದು ಸರ್, ಈ ಥರದ ಬೆಳೆ ಸರ್. ಈ ಕಡೆ ಕಟ್ತಿದ್ದಲ್ಲ ಸರ್, ಇದು ಕೊಯ್ಯರ್ ಸೊಪ್ಪು ಅಂತಾರೆ ಸರ್ ಇದನ್ನು.
ಕೊಯ್ಯ ಏನ್ ಸರ್?
ಕೊಯ್ಯರ್ಬೆ ಸರ್ ಇದು.
ಕೊಯ್ಯ ಅರ್ಬೆ ಅಂತೇಳಿ.
ಹ್ಞೂ,
ಹಾ
ನಮ್ಮಲ್ಲಿ ಕೊಯ್ಯರ್ಬೆ ಇದೆ, ಕಿರುಕ್ಸಾಲೆ ಇದೆ, ಪಾಲಕ ಇದೆ, ಅರವೆ ಇದೆ, ಉಳುಗೊರಸೆ ಇದೆ, ಪುದೀನ ಇದೆ.
ಹಾ ಪಾಲಕ್. ಹಾ ಹಾ
ಈ ಥರದ್ದೆಲ್ಲ ಸೊಪ್ಪುಗಳನ್ನು ಸರ್. ಇಲ್ಲಿ ನೋಡಿ ಖಾಲಿ ಜಾಗ ನೋಡಿ, ಈ ಕಡೆ ಒಂದು ಖಾಲಿ ಜಾಗ ಇದೆ ನೋಡಿ ಸರ್. ಆ ಖಾಲಿ ಜಾಗ ಇದೆಯಲ್ಲ, ಈ ಖಾಲಿ ಜಾಗದಲ್ಲಿ ಮತ್ತೆ ಸೊಪ್ಪೆಲ್ಲ ಹಾಕಿದ್ದೀವಲ್ಲ ಸರ್, ಆ ಖಾಲಿ ಜಾಗಕ್ಕೆ ನಾವು ಮತ್ತೆ ಏನಾರ ಭೂಮಿನ ರೆಡಿ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್ ಅದ ಮಾಡಿ.
ರೆಡಿ ಮಾಡಿಕೊಂಡು ಅಲ್ಲಿ ಆ ಸೊಪ್ಪುಗಳ ಸೊಪ್ಪುಗಳು ಹಾಕ್ತೀವಿ.
ಹಾ
ಅಷ್ಟೊತ್ತಿಗೆ ಇದು ಹೋಗ್ತದೆ ಸರ್. ಈಗ ಮೂರು ಹಂತವಾಗಿ ಇದು ಒಂದು ಎಕರೆ ಜಮೀನಲ್ಲಿ ಮೂರು ಹಂತವಾಗಿ ಇದನ್ನು ಒಂದಾದ್ಮೇಲೆ ಒಂದೊಂದು ಆದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರೋ ಹಾಗೆ ಇದು ವ್ಯವಸ್ಥಿತವಾಗಿ ಇದನ್ನು ಮಾಡ್ಕೊಳ್ತೀವಿ, ಸೊಪ್ಪು ಮಾಡ್ಕೊಳ್ತೀವಿ ಸರ್.
ಹ್ಮ್ ಎಷ್ಟು ತಳಿಗಳು ಸೊಪ್ಪು ಬೆಳೀತಾ ಇದ್ದೀರಿ ಸರ್ ತಾವು?
ಸರ್ ಒಂದು ಏಳು ಎಂಟು ತಳಿ ಸೊಪ್ಪು ಬೆಳೆ ಸರ್. ಏಳೆಂಟು ಥರದ ಸೊಪ್ಪು, ಒಂದೇ ತಳಿಯೇ ತಳಿ ಅಂದರೆ ಒಂದೇ ಸೊಪ್ಪಲ್ಲಿ ಬೇರೆ ಬೇರೆ ಆಗ್ತದೆ.
ಹಾ ಹೌದು.
ಏಳೆಂಟು ಥರದ ಸೊಪ್ಪುಗಳನ್ನು ಬೆಳೀತಾ ಇದ್ದೀವಿ ಸರ್.
ಹಾ ಹ್ಮ್
ಇಲ್ಲಿ ಇಲ್ಲಿ ಬೆಳೀತಾ ಇರ್ತಕ್ಕಂಥದ್ದು ಸರ್.
ಅಲ್ಲ, ಏನಂತ ಹೇಳಿದ್ರೆ ಸರ್, ಆ ಅಂದ್ರೆ ನಗರಗಳ ಸುತ್ತಮುತ್ತ ಇರ್ತಕ್ಕಂಥ ಕೆಲವು ಸ್ವಲ್ಪ ಜಾಗ ಇರ್ತಾರೆ ರೈತರು, ದಿನನಿತ್ಯ ಅವ್ರಿಗೆ ಆದಾಯ ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅಂದ್ರೆ ದಿನನಿತ್ಯ ಆದಾಯ, ವಾರಕ್ಕೊಮ್ಮೆ ಆದಾಯ, ತಿಂಗಳಿಗೊಮ್ಮೆ ಆದಾಯ, ವರ್ಷಕ್ಕೊಮ್ಮೆ ಆದಾಯ ರೈತರಿದ್ರೆ ಮಾತ್ರ ಆರ್ಥಿಕವಾಗಿ ಸದೃಢ ಆಗ್ತಾರೆ ಅಂತ ನಮ್ಮ ತಂದೆ ಹೇಳ್ತಾ ಇದ್ರು.
ಹೌದು
ಇದಕ್ಕೆ ಮೊದಲನೇದಾಗಿ ಇಲ್ಲಿಂದನೇ ಶುರು ಆಗ್ತದೆ ಸೊಪ್ಪಿನಿಂದ.
ಹೌದು ಸರ್, ಸೊಪ್ಪಿನ
ಆ ಮಾರುಕಟ್ಟೆ ಹೆಂಗೆ ಸರ್? ಯಾರ್ಯಾರು ಬೆಳಿಬೋದು? ಅಂದ್ರೆ ನಗರದ ಸುತ್ತಮುತ್ತ ಇರ್ತಕ್ಕಂಥ ಸ್ವಲ್ಪ ಸಣ್ಣ ಸಣ್ಣ ಜಮೀನಿನ ರೈತರು ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್. ಇಲ್ಲಿ ಇದು ನೋಡಿ ಸರ್, ಈಗ ಇದು ಆರು ಅಡಿ ಅಗಲ ಇದೆ, ಆರು ಅಡಿ ಅಗಲ ಇದೆ.
ಹಾ ಹಾ
ಸ್ವಲ್ಪ ಒಂದು ಕಟ್ಟು ನೋಡಿದರೆ ಇದನ್ನು ಕರೆಕ್ಟಾಗಿ ನೋಡಿದರೆ ಆರು ಅಡಿ ಅಗಲ ಇದೆ ಸರ್.
ಹಾ
ಇದೊಂದು ಸುಮಾರು ಮೂವತ್ತಡಿ ಉದ್ದ ಇದೆ ಸರ್. ಈ ಆರು ಅಡಿ ಅಗಲ ಮೂವತ್ತಡಿ ಉದ್ದ ಜಾಗದಲ್ಲಿ ಕೂಡ ನಾವು ಸೊಪ್ಪು ಬೆಳಿಬೋದು.
ಮೂವತ್ತೆರಡು.
ಸೊಪ್ಪು ಬೆಳಿಲಿಕ್ಕೆ ಇಂತಿಷ್ಟು ನಿರ್ದಿಷ್ಟವಾದ ಜಾಗ ಬೇಕು ಅಂತೇನಿಲ್ಲ.
ಹಾ
ಈಗ ಆರು ಅಡಿ ಅಗಲ ಜಾಗದಲ್ಲಿ ಹತ್ತಡಿ ಜಾಗ ಇದ್ರೂ ಕೂಡ ಸೊಪ್ಪು ಬೆಳ್ಕೋಬೋದು.
ಹಾ
ಕೆಲವು ಕೆಲವರೆಲ್ಲ ಏನಾಗಿದೆ ಸರ್, ಇವತ್ತೆಲ್ಲ ಅವ್ರವ್ರ ಮನೆ ಹತ್ರ ಇರೋ ಜಾಗಗಳಲ್ಲಿ ನೋಡಿ, ಕೆಲವು ಕಡೆ ನಮ್ಮ ಮೈರಾಡ ಶು ಹೊಳಲ್ಕೆರೆ ಮೈರಾಡ ವಿಶ್ವವಿದ್ಯಾಲಯದವರು ಒಂದು ಸರಿ ಅಲ್ಲಿ ಅವ್ರಿಗೆ ನಾನು ಏನು ಮಾತಾಡ್ಲಿಕ್ಕೆ ಹೋಗಿದ್ದೆ, ಅಲ್ಲಿ ಒಂದು ಮನೆ ಹತ್ರ ಇಟ್ಕೊಂಡು ಬೆಳೀತಾರೆ.
ಹಾ ಹಾ ಹೌದು. ಹಾ ಹಾ
ಅವ್ರ ಮನೆಗೆ ಬೇಕಾದಂಥ ಪ್ರತಿನಿತ್ಯದ ಉಪಯೋಗ ಬೇಕಾದ ತರಕಾರಿ ಮತ್ತು ಸೊಪ್ಪುಗಳನ್ನು ಈ ಹೊಡೆದೋಗಿರೋ ಬಿಂದಿಗೆಗಳಲ್ಲಿ ಅವ್ರ ಮನೆ ಕಟ್ಟೆ ಮೇಲೆ ಅವ್ರ ಆರ್ ಸಿ ಸಿ ಮೇಲೆ ಮಣ್ಣು ಹಾಕಿಟ್ಟು ಒಂದು ನಾನು ನೋಡಿದೆ ಅಲ್ಲಿ ಒಂದರಲ್ಲಿ ಕೊತ್ತಂಬರಿ ಹಾಕಿದ್ದಾರೆ, ಒಂದರಲ್ಲಿ ಪಾಲಕ ಹಾಕಿದ್ದಾರೆ, ಒಂದರಲ್ಲಿ ಸಬ್ಬಾಕ್ಷಿ ಹಾಕಿದ್ದಾರೆ, ಒಂದೆರಡರಲ್ಲಿ ಮೆಣಸಿನ ಗಿಡ ಹಾಕಿದ್ದಾರೆ.
ಹ್ಮ್ ಹ್ಮ್ ಟೆರಸ್ ಗಾರ್ಡನ್. ಹ್ಮ್
ಅವ್ರ ಮನೆಗೆ ಬೇಕಾದಂಥ ಎಲ್ಲ ತರಕಾರಿಗಳನ್ನು ಕೂಡ ಅಲ್ಲಿ ಆ ಥರ ಬೆಳ್ಕೊಳ್ಳೋಂಥ ವ್ಯವಸ್ಥೆನ ಅವ್ರು ಮಾಡಿದ್ದಾರೆ ಸರ್. ಸೊಪ್ಪು ಬೆಳಿಲಿಕ್ಕೆ ಹಿಂದೆ ನಿರ್ದಿಷ್ಟವಾಗಿ ಇಷ್ಟೇ ಜಾಗ ಬೇಕು ಅಂತ ಏನಿಲ್ಲ ಸರ್. ಕಾಲು ಎಕರೆ ಇದ್ರೂ ವ್ಯವಸಾಯ ಮಾಡ್ಬೋದು, ಅರ್ಧ ಎಕರೆ ಇದ್ರೆ ಮಾಡ್ಬೋದು.
ಒಂದು ಕಾಲು ಎಕರೆ ಇದೆ. ನಾವು ವರ್ಷವಿಡೀ ಸೊಪ್ಪಿನ ಇದು ವ್ಯವಸಾಯ ಮಾಡ್ತೀವಿ ಅಂತೇಳಿ ಆದಾಯ ನಿರೀಕ್ಷೆ ಈಗ ಕೇಳೇ ಕೇಳ್ತಾರೆ ಸರ್ ರೈತರು.
ಸರ್ ಸರ್ ಕಾಲು ಎಕರೆ ಜಮೀನಿದ್ರೆ ಒಂದು ವರ್ಷಕ್ಕೆ ಕಡಿಮೆ ಅಂದರೆ ಸ್ವಂತಕ್ಕೆ ಬೆಳೆಯೋದಾದರೆ ಅವ್ರದ್ದು ಕೂಲಿ ಸೇರ್ಕೊಂಡು ಮಾಡೋರು.
ಹಾ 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 ಹಾ
ಈ ಕಾಲು ಎಕರೆ ಅಂತ ನಮ್ದು ಐವತ್ತು ಎಕರೆ ಜಮೀನು ಅಂದರೆ ಇಪ್ಪತ್ತೈದು ಜನ ಆಳ್ಬೇಕು ಅಂತ.
ಹೌದು.
ಕಾಲು ಎಕರೆ ಇದ್ದಾಗ ಆ ಸೊಪ್ಪು ಬೆಳೆಯನ್ನು ಸ್ವಂತಕ್ಕೆ ಮಾಡ್ಕೊಂಡ್ರೆ ಸರ್, ಅವ್ರು ಇನ್ನೊಬ್ಬರ ಮನೆ ಕೆಲಸಕ್ಕೆ ಹೋಗೋದಾಗೆ ಕಾಲು ಎಕರೆಯಲ್ಲಿ ಸರ್ ಒಂದು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ತನಕ ಆದಾಯ ಮಾಡ್ಬೋದು, ಧಾರಾಳ ಮಾಡ್ಬೋದು.
ಹಾ ಧಾರಾಳವಾಗಿ ಹಾಂ ಆಗ್ತದೆ ಸರ್.
ಅದರಲ್ಲಿ ಸ್ವಲ್ಪ ಏರುಪೇರು ಆಗ್ತದೆ ಆಗ್ತದೆ ಮಾಡ್ಕೊಳ್ಬೋದು. ದಿನನಿತ್ಯದ ಅವರ ಬೇರೆಯವ್ರಿಗೆ ಕೆಲಸಕ್ಕೆ ಹೋಗದಾಗೆ ಅವ್ರ ಕಾಲು ಎಕರೆ ಜಮೀನಲ್ಲಿ ಕೂಡ ಒಂದು ಸ್ವಲ್ಪ ನೀರಿದ್ರೆ ವ್ಯವಸಾಯ ಮಾಡ್ಕೊಳ್ಬೋದು.
ಹ್ಮ್
ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಎಲ್ಲರೂ ಗುಡ್ಡು ಕಟ್ಬಳಿ ಸೋರೆ ಬೇಗ ಸಾಕೋರಾಗಬೇಕು ಅನ್ನೋದೇ.
ಹೌದೌದು.
ಹಂಗಾಗಿ ಬೇಗ ಬೇಗ ಉಳಿದು ಭಾಳ ಬಂಡವಾಳ ಹಾಕೋದು, ಇನ್ನೇನೇನೋ ಮಾಡೋದು, ಕೈ ಸುಟ್ಕೊಳ್ಳೋದು, ಈ ಥರ ಇದನ್ನೆಲ್ಲ ಮಾಡಲಿಲ್ಲ. ನಮ್ಮ ಪೂರ್ವಿಕರೆಲ್ಲ ಇದನ್ನೇ ಮಾಡ್ಕೊಂಡು ಬಂದಿಲ್ಲ ಅಂತ ಉಳಿಸ್ಕೊಂಡಿದ್ದಾರೆ. ಬಟ್ ಏನಾಗ್ತದೆ, ಇವತ್ತಿನ ಆದಾಯ ಈ ಒಂದು ಈ ಒಂದು ಲಕ್ಷದ ಆದಾಯ ಅಂತ ಹೇಳಿದ್ರೆ ಅದೇನೋ ಕನಿಷ್ಠ ಅನ್ನಿಸ್ಬಿಡ್ತದೆ ಕೆಲವರಿಗೆ.
ಹಾ
ಈ ಮಕ್ಕಳು ವಿದ್ಯಾಭ್ಯಾಸ ಇದ್ರೊಟ್ಟಿಗೆ ಬೇರೆ ಏನಾರು ಮಾಡ್ಕೊಳ್ಬೇಕು.
ಹೌದು. ಹಾ
ನಾವು ಬರೇ ಇಷ್ಟೇ ಸೊಪ್ಪು ಬೆಳ್ಕೊಳ್ತೀವಿ ಅಂದರೆ ಇರೋ ಕಾಲು ಎಕರೆ ಜಗ ಜಮೀನಲ್ಲಿ ಬೇರೆ ಏನು ಮಾಡ್ಲಿಕ್ಕಾಗಲ್ಲ, ಸೊಪ್ಪು ಬೆಳಿಬೋದು.
ಹ್ಮ್
ಬೇರೆ ಜಮೀನಿದ್ರೆ ಬೇರೆ ಕಡೆ ಬೆಳ್ಕೊಂಡು ಆರ್ಥಿಕವಾಗಿ ಅವರ ಅಭಿವೃದ್ಧಿ ಆಗ್ಬೋದು ಆಗ್ಬೋದು.
ಹ್ಮ್
ಇವತ್ತು ನೋಡಿ, ಇವತ್ತೊಂದು ಸ್ಕೂಲಿಗೆ ಕಳಿಸ್ತೀವಿ, ಸಿಟಿ ಮಧ್ಯದಲ್ಲಿ ಒಂದು ಸ್ಕೂಲಿಗೆ ಕಳಿಸ್ತೀವಿ ಮಗುನಂದ್ರೆ ಒಂದು ಲಕ್ಷ ಬೇಕು.
ಹೌದು.
ಒಂದು ಕಾಲು ಎಕರೆಯಲ್ಲಿ ಒಂದು ಒಂದು ಕಾಲು ಎಕರೆಯಲ್ಲಿ ಬರೀ ಒಂದು ಲಕ್ಷ ಸೊಪ್ಪು ಬೆಳ್ಕೊಂಡ್ರೆ ಮತ್ತೆ ಅವ್ರಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕಾದ್ರೆ ಜೀವನ ಮಾಡೋದು ಕಷ್ಟ ಆಗ್ತದಲ್ವಾ?
ನಿಜ ಸರ್.
ಈ ಥರದ್ದು ಕೂಡ ಬೇರೆ ಬೇರೆ ಬೆಳ್ಕೊಳ್ಬೇಕು. ವಾರ್ಷಿಕ ಆದಾಯ ಬರುವಂಥದ್ದು ಆ ಥರ ಹೆಚ್ಚಿಗೆ ಜಾಗ ಇದ್ದವರು, ಇಲ್ಲಿದ್ದವರು ಮತ್ತು ಸ್ವಲ್ಪ ಜಾಗ ಇರೋರು ಇದು ಸೂಕ್ತವಾದ ಬೆಳೆ.
ಹಾ ಸರ್, ಅಲ್ಲ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ ಸರ್ ಮಾರಾಟ ಮಾಡೋರು, ಅಂದ್ರೆ ನೀವೇ ಹೋಗಿ ಮಾರುಕಟ್ಟೆಗೆ ಕೊಡ್ಬೇಕಾ ಸೊಪ್ಪು?
ಇಲ್ಲಿ ಸುತ್ತಮುತ್ತಿನವರು ಸಂಜೆ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ, ಇನ್ನು ಹೆಚ್ಚಾದನ್ನು ಬೆಳಗ್ಗೆ ತಗೊಂಡೋಗಿ ಮಾರ್ಕೆಟಿಗೆ ಕೊಡ್ತಾರೆ.
ಹಾ ಹಾ ಸರ್, ಇದ್ರ ಬೀಜ ಇದೆಲ್ಲ ಹೆಂಗೆ ಸರ್? ಅಂದ್ರೆ ಸೊಪ್ಪಿಂದು ಕೆಲವು
ಸರ್ ಮೊದಲೆಲ್ಲ ಆದರೆ ಈ ಬೀಜಗಳನ್ನು ನಾವೇ ಮಾಡ್ಕೊಳ್ತಿದ್ವಿ.
ಹಾ
ಈ ಸೊಪ್ಪು ಇದು ಇದು ನೋಡಿ, ಇಲ್ಲಿಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಪಾಲಕ ಇದೆ ನೋಡಿ, ಹಾಂ ಪಾಲಕ ಇದು.
ಪಲ್ಕ ಈ ಪಲ್ಕ
ಇದನ್ನು ಒಂದು ನಾಲ್ಕು ಐದು ಕೊಯ್ಲು ಆದಮೇಲೆ ಕೊನೆ ಕೊಯ್ಲು ಬಿಟ್ಟರೆ ಈ ಥರದ ಬೀಜ ಬರ್ತಿತ್ತು ಅದು.
ಹಾ
ಈ ಥರ ಈ ಥರ ಬೀಜಗಳನ್ನು ಬಿಟ್ಟು ಮತ್ತೆ ಅದನ್ನು ಒಣಗಿಸಿ ನಾವೇ ಬೀಜ ಮಾಡ್ಕೊಂಡು ಹಾಕ್ತಿದ್ವಿ.
ಹಾ ಹೌದು ಹೌದು. ಹ್ಮ್ ಹೌದು.
ಇದು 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 ಕೂಡ ಹಾಗೆ ಒಂದ್ಸರಿ ಕೊಯ್ದ ಮೇಲೆ ನಾವು ಬೀಜಕ್ಕೆ ಬಿಟ್ಕೊಂಡು ಎಲ್ಲ ಕೂಡ ಇಲ್ಲೇ ನಾವು ಬೀಜ ಮಾಡ್ಕೊಳ್ತಿದ್ವಿ.
ಹಾ
ಅವಾಗ ತರ್ತಿದ್ದು ಅಂದರೆ ಧನಿಯಾ ಮತ್ತೆ ಮೆಂತೆ ಕೆಲವು ಮಾತ್ರ ತರ್ತಿದ್ವಿ. ಇದರಲ್ಲಿ ಸೊಪ್ಪಿನ ಬೀಜಗಳು ನಾವೇ ಮಾಡ್ಕೊಳ್ತಿದ್ದಿದ್ದು. ಈಗೆಲ್ಲ ಅಂಗಡಿಗಳು ಬದಲಾಗಿದೆ, ಈಗೆಲ್ಲ ಹೈಬ್ರಿಡ್ ತಳಿಗಳು ಬಂದಿದೆ, ಹಂಗಾಗಿ ಎಲ್ಲ ಅಂಗಡಿಗಳಲ್ಲಿ ತರ್ತಾರೆ ಸರ್.
ಹೌದು
ದಾವಣಗೆರೆಯಲ್ಲೇ ಮತ್ತು ದುರ್ಗದಲ್ಲಿ ಬೀಜ ತರ್ತಾರೆ, ಸಿಗ್ತದೆ ಸರ್.
ಸಿಗ್ತದೆ. ಮತ್ತೆ ಸೊಪ್ಪು ಕೃಷಿ ಮಾಡೋರ್ಗೆ ಇನ್ನೇನು ಹೇಳಕ್ ಬಯಸ್ತೀರಿ ಸರ್?
ಸೊಪ್ಪು ಕೃಷಿ ಮಾಡೋ ಅಂಥವ್ರು ನಾನು ಏನು ಹೇಳ್ತೀನಿ, ಪ್ರತಿನಿತ್ಯ ಬೆಳೆಯುವಂಥ ಆಗಿರೋದ್ರಿಂದ ಇದು ಮತ್ತೆ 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 ಬೆಳೆಯುವಂಥದ್ರಿಂದ ಆದಷ್ಟು ಸ್ವಲ್ಪ ಸಾವಯವ ಬೆಳೀರಿ ಅಂತ ಹೇಳ್ತೇನೆ.
ಹೌದು.
ನನ್ನಲ್ಲಿ ಎಲ್ಲ ವೀಕ್ಷಕರಿಗೊಂದು ಮನವಿ ಅಂತ ಹೇಳಿದರೆ, ನಿಮಗೆ ಬೇಕಾದ ಸೊಪ್ಪುಗಳನ್ನು ನಿಮ್ಮ ಮನೆಯ ಹತ್ತಿರನೇ ನೀವು ಬೆಳ್ಕೊಳ್ಳೋ ವ್ಯವಸ್ಥೆ ಮಾಡಿ.
ಹಾ ಹೌದು.
ಒಡೆದೋಗಿರೋ ಬಿಂದಿಗೆಗಳಲ್ಲಿ ಸೊಪ್ಪುಗಳ ಸೊಪ್ಪುಗಳನ್ನು ಬೆಳಿಬೋದು. ಈ ಟೆರೆಸಲ್ಲಿ ಒಂದು ಶೋಗೊಂದು ಕುಂ ಒಂದು ಗಿಡ ಇಟ್ಟು ಸಾಕಷ್ಟು ಜನ ಒಂದು ಶೋಗ್ಲಿತ್ತು ಒಂದು ಒಂದು ಕುಂಡಲಲ್ಲಿ ಒಂದು ಗಿಡ ಇಡ್ತಾರೆ. ನೀವು ಹತ್ತು ಫಲಕದ ಬೀಜಗಳನ್ನು ಹಾಕಿದರೆ ನೀವು ಆರು ತಿಂಗಳು ನಿಮ್ಮ ಮನೆಗೆ ಸೊಪ್ಪು ತರೋದು ಬೇಕಾಗಿಲ್ಲ, ಸಾವಯವ ಸೊಪ್ಪು ನಿಮಗೆ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದಂಥ ವ್ಯವಸ್ಥೆ ಮಾಡ್ಕೊಳ್ಬೇಕು.
ಹ್ಮ್
ಒಂದಿಷ್ಟು ಒಂದು ಕುಂಡಲದಲ್ಲಿ ನೀವು ಒಂದು ಎರಡು ಕುಡಿ ಎಲ್ಲಿಂದಾದರೂ ತಂದು ನೀವು ಪುದೀನ ಹಾಕಿದರೆ ನಿಮಗೆ ವರ್ಷಕ್ಕೆ ಪೂರ್ತಿ ಬೇಕಾಗಷ್ಟು ಪುದೀನ ಸಿಗ್ತದೆ.
ಹಾ ಸಿಗ್ತದೆ.
ಅದು ಸಾವಯವ.
ಅದು ನಿಮ್ಮ ಮಕ್ಕಳ ಮತ್ತು ನಿಮ್ಮ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರ್ತಕ್ಕಂಥದ್ದು. ಈ ಥರದ ವ್ಯವಸ್ಥೆಗಳನ್ನು ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಸೊಪ್ಪು ಕೃಷಿ ಮಾಡೋಂಥವ್ರಿಗೂ ಮಾಡೋಂಥವ್ರಿಗೆ ನಾನು ಹೇಳೋದಿಷ್ಟೇ, ಸ್ವಲ್ಪ ಸ್ವಲ್ಪ ಜಾಗ ಇರೋರಿಗೆ ಪ್ರತಿನಿತ್ಯದ ಆದಾಯ ಬೇಕಂದ್ರೆ ಸೊಪ್ಪಿನ ಕೃಷಿ ಮಾಡಿ ಅವರು ಆರ್ಥಿಕವಾಗಿ ಸ್ವಾವಲಂಬನೆ ಆಗ್ಬೋದು. ಸಿಟಿ ಹತ್ರ ಇರೋಂಥವ್ರಿಗೆ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟರ್ ಒಳಗಿರೋರು ಬೈಕಲ್ಲಿ ತಗೊಂಡು ಕೊಡುವಂಥವ್ರು ಇದು ಮಾಡಿ. ಸುಮ್ಕ ದೂರ ಆದರೆ ಸರ್ ಅಲ್ಲಿಂದ ಸರಸ್ವತಿ ಬೆಳಗ್ಗೆ ಆಗಿರೋ ಮಾರುಕಟ್ಟೆ ಬೆಳಗ್ಗೆ ಬೇಗ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಒಂದು ಎಂಟು ಗಂಟೆ ತನಕ ಮಾರ್ಕೆಟ್ ಆಗಿರೋದ್ರಿಂದ ದೂರದಿಂದ ಬರೋರಿಗೆ ಸ್ವಲ್ಪ ತೊಂದರೆ.
ಹಾ. ಹ್ಮ್. ಅದೇ ರೀತಿಯಾಗಿ ಸರ್, ಈಗ ಸೊಪ್ಪಿನ ಜೊತೆಗೆ ಅಲ್ಲಿ ಸಂಪೂರ್ಣ ಸಾವಯವದಲ್ಲಿ ಚೆಂಡು ಹೂವು ಕೂಡ ಬೆಳೆದಿದ್ದೀರಿ.
ಹೌದು,
ಆ ಒಂದು ಪ್ಲಾಟಿಗೆ ಹೋಗೋಣ ಸರ್, ಅದನ್ನೊಂದು ಸ್ವಲ್ಪ, ಅದು ಎಷ್ಟು ದಿನದ ಬೆಳೆ, ಅದು ಮಾರುಕಟ್ಟೆ ಹೇಗೆ, ಯಾವ ತಳಿ ಅದು ಅಂತ ಹೇಳಿ.
ಅದು ಅದು ಅಲ್ಪಾವಧಿ ಬೆಳೆ ಸರ್.
ಹಾ.
ಇದನ್ನು ಎಲ್ಲ ಬ್ರೀಡ್ ಅಂತ ಹೇಳ್ತಾರೆ.
Yellow breed.
ಹಾಂ, ಚೆಂಡುವಿನ ಸಸಿ ಕೂಡ ಈಗ ಮಾರ್ಕೆಟಲ್ಲಿ ಸಿಗೋಂಥ ವ್ಯವಸ್ಥೆ.
ಹಾ. ಹಾ.
ಮೊದಲೆಲ್ಲ ಏನಾಗಿತ್ತು, ಚೆಂಡುವಿನ ಬೀಜ ಕೂಡ ನಾವೇ ಮಾಡ್ಕೊಳ್ತಾ ಇದ್ವಿ, ಕಲರ್ ಶಾವಂತಿಗೆ ಚೆಂಡು ಹೂ ಬೆಳೀತಾ ಇದ್ವಿ.
ಹಾ. ಹಾ.
ಈಗೆಲ್ಲ ಚೆಂಡು ಅದು ಹೋಗ್ಬಿಡ್ತು.
ಹಾ.
ಏನಾಗಿದ್ರೆ ಎಲ್ಲ ಆಕರ್ಷಕವಾದ ಕಾರಲ್ಲ ಸರ್, ನೋಡ್ಲಿಕ್ಕೆ ಚೆನ್ನಾಗಿರೋದ್ರಿಂದ ಕ್ವಾಲಿಟಿಗಿಂತ ಹೇಳಿ ನೋಡ್ಲಿಕ್ಕೆ ಚೆನ್ನಾಗಿರೋದ್ರ ಜೊತೆಗೆ ಹೋಗೋಂಥದ್ದಲ್ವ ಸರ್.
ಹೌದು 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 ಹೌದು.
ಈಗ ತುಂಬ ಚೆನ್ನಾಗಿ ಕಾಣ್ತದೆ ಅಂತೇಳಿ ಮಾರ್ಕೆಟಿಗೆ ಅದೊಂದು ಬಂತು, ಈ ತಳಿ ಬಂತು.
ಹಾ.
ಎಲ್ಲರೂ ಅದರಿಂದ ಹೋದ್ಮೇಲೆ ನಾವು ಬೆಳೆ ಚೆಂಡು ಹೂ ಬೆಲೆ ಇಲ್ದಂಗೆ ಆಯಿತು.
ಹಾ.
ಹಾಗಾಗಿ ಅದನ್ನು ಬಿಟ್ಟು ನಾವು ಕೂಡ ಇದ್ರ ಈ ಕಡೆಗೆ ಬಂದ್ವಿ.
ಹಾ.
ಇದಕ್ಕೆ ನಾವು ಎಲ್ಲ ಕೊಟ್ಟಿಗೆ ಗೊಬ್ಬರ ಹೊಡೆದಿದ್ದೀವಿ.
ಹಾ ಸರ್.
ಇದಾಗಲೇ ಸುಮಾರು ಈಗ ಒಂದು ತಿಂಗಳಿಂದ ಹೂ ಕೀಳ್ತಾ ಇದ್ದೀವಿ.
ಹ್ಮ್.
ರೇಟ್ ಇಲ್ಲ.
ಹಾ.
ಈಗ ನಮಗೆ ಬಂದಿದ್ರೆ ರೈತರಿಗೆ ಬಂದಂಥ ದೊಡ್ಡ ತೊಂದರೆ ಅಂತ ಹೇಳಿದ್ರೆ ನಾವು ಬೆಳೆ ಬೆಳೆಯುವಂಥ ಬೆಳೆಗಳಿಗೆ ಸರಿಯಾದ ರೀತಿಯಲ್ಲಿ ಮಾರುಕಟ್ಟೆ, ಇಲ್ಲಿ ಮಾರ್ಕೆಟ್ ಇದೆ, ಬಟ್ ಒಂದ್ಸರಿ ಯಾವುದೋ ಹೂವಿನ ಸೀಸನಲ್ಲಿ ಆಗ್ತದೆ.
ಹ್ಮ್.
ಇದು ನಿತ್ಯ ಯಾವಾಗಲೂ ನಮ್ಗೆ ಹೂವು ಬೆಳೀತಾ ಇರ್ತೀವಲ್ಲ, ಹಾಗೆ ಇದನ್ನು ನಲವತ್ತೆಂಟರಿಂದ ಐವತ್ತು ದಿವಸ ಹೂವು ಬರ್ತದೆ.
ಹಾ.
ಹಬ್ಬ ಹರಿದಿನಗಳು ನೋಡಿ, ಗೌರಿ ಹಬ್ಬಗಳಾಗ್ಬೋದು, ಈ ಥರದ ಹಬ್ಬ ಹರಿದಿನ ದಿನಗಳಲ್ಲಿ ನೋಡಿ ನಾವು ಆ ವ್ಯವಸ್ಥೆನ ಸರಿಯಾದ ರೀತಿಯಲ್ಲಿ ಆ ದಿವಸಕ್ಕೆ ಬರೋಕೆ ಹೂವು ಹಾಕ್ಕೊಂಡ್ರೆ, ಸೀಸನ್ ವೈಸ್ ಹಾಕೊಂಡ್ರೆ ಇದಕ್ಕೆ ಸಸಿ ನಾಟಿ ಮಾಡಿದ ಮೇಲೆ ಐವತ್ತು ದಿವಸಕ್ಕೆ ಬರ್ತದೆ ಸರ್.
ಹ್ಮ್. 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 ಹ್ಮ್.
ಇದು ಗಿಡ ಇದು ಎರಡು ರೂಪಾಯಿಗೆ ಒಂದು ಸಸಿ ಬರ್ತಾರೆ.
ಹಾ.
ನಮ್ಮಲ್ಲಿ ಕ್ಯಾದಿಗೆರೆ ಅಂತಿದೆ, ಅಲ್ಲಿ ಸಸಿಗಳು ಸಿಗ್ತದೆ, ಅಲ್ಲಿಂದ ಉತ್ತರ್ತೀವಿ ಸರ್.
ಹೌದು.
ಐವತ್ತು ದಿವಸಕ್ಕೆ ಅದು ಹೂವಿಗೆ ಬರ್ತದೆ ಸರ್.
ಹಾ.
ಇದು ಅಂದರೆ ಖರ್ಚು ತುಂಬ ಕಡಿಮೆ ಇರೋಂಥ ಬೆಳೆ. ಇದಕ್ಕೆ ಯಾವುದೇ ಔಷಧಿ ಮತ್ತೊಂದು ಮಗದೊಂದು ಏನು ಹೆಚ್ಚಿಗೆ ಬೇಕಾಗಲ್ಲ ಸರ್. ಇದು ಇದಕ್ಕೆ ಇದು ಬಿತ್ತನೆ ಮಾಡುವಾಗ ಮಾತ್ರ ಭೂಮಿಗೆ ಇದಕ್ಕೆ ಸ್ವಲ್ಪ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಜೊತೆಗೆ ಏನಾದರೂ ನಾವು ಆಲ್ ಸೆವೆಂಟೀನು ಯಾವ್ದಾದ್ರು ಒಂದು ಒಂದು ಎನ್ ಪಿ ಕೆ ಆ ಥರದ ಗೊಬ್ಬರಗಳನ್ನು ಕೊಟ್ಟು ಒಂದು ನಾಟಿ ಮಾಡಿದರೆ ಸರ್ ಅದಕ್ಕೆ ಈ ಭೂಮಿಗಳೆಲ್ಲ ಸ್ವಲ್ಪ ಹೆಚ್ಚಿಗೆ ನೀರು ಕೇಳೋಂಥ ಭೂಮಿಗಳಾಗಿರೋದ್ರಿಂದ ಸ್ವಲ್ಪ ನೀರಿನ ಅವಶ್ಯಕತೆ ಜಾಸ್ತಿ ಕೇಳ್ತವೆ.
ಹಾ. ಕೊಟ್ಟಿಗೆ ಗೊಬ್ಬರ. ಹಾ. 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 ಹಾ.
ಈ ಎರೆ ಭೂಮಿ ಕಪ್ಪು ಭೂಮಿ ಆದರೆ ಒಂದು ವಾರಕ್ಕೊಂದು ನೀರು ಕೊಟ್ಟರು ನಡೀತದೆ ಸರ್.
ನಡೀತದೆ.
ಇದು ನನ್ನ ಇದಕ್ಕೆ ಇದು ಸ್ವಲ್ಪ ಇದಕ್ಕೆ ಜಾಸ್ತಿ ಚೆನ್ನಾಗಿ ಬರಲಿಲ್ಲ.
ಹಾ.
ನಾವು ಹಾಕುವಾಗ ಇದು ಸೀಸನ್ ಅಲ್ಲ, ನಾವು ಖಾಲಿ ಭೂಮಿ ಬಿಡಬಾರ್ದು ಅಂತ ಆ ಟೈಮಲ್ಲಿ ಹಾಕಿದ್ವಿ.
ಹಾ.
ಮಳೆಗಾಲದಲ್ಲಿ ಈ ವರ್ಷ ಮಳೆ ಜಾಸ್ತಿ ಆಗಿ ಇದಕ್ಕೇನು ಹಾಕ್ಲಿಕ್ಕೆ ಆಗಲಿದ್ದ ಸಂದರ್ಭ ಬಂತು.
ಹ್ಮ್.
ಕೊನೆಗೆ ಒಂದಿಷ್ಟು ಹೂವಿನ ಗಿಡ ಈಗ ಹಾಕಿದ್ವಿ ಸರ್. ಇದು ಈಗೆಲ್ಲ ಹದಿನೈದು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೆ ಜಿ ಇದೆ.
ಹ್ಮ್.
ಇದು ಮೂವತ್ತು ನಲವತ್ತು ಐವತ್ತು ಅರವತ್ತು ರೂಪಾಯಿ ತನಕ ಸೀಸನ್ ವೈಸ್, ಮದುವೆ ಸೀಸನು ಮತ್ತೆಲ್ಲ ಹೂವು.
ದೀಪಾವಳಿ, ದಸರಾ ಮತ್ತು ಯುಗಾದಿ ಹಬ್ಬಗಳಲ್ಲಿ ಹೂವಿಗೆ ಬೇಡಿಕೆ ಜಾಸ್ತಿ.
ಈಗಿಂತ ಸರ್ ಗೌರಿ ಗಣೇಶ ದೀಪಾವಳಿ ದಸರಾ ಬೇಡಿಕೆ ಜಾಸ್ತಿ.
ಹಾ.
ಈಗ ಆವಾಗ ಹೆಚ್ಚಿಗೆ ನಾವು
ಆ ಸಮಯಕ್ಕೆ ಇದು ಕಟಾವು ಮಾಡಂಗೆ ನಾವು ಬೆಳೆ ಬೆಳ್ಕೋಬೇಕು ಸರ್.
ಹೌದು ಆ ಟೈಮಿಗೆ ಕಡೆ ಬೆಳಗ್ಗೆ ಆ ಟೈಮಿಗೆ ಸರಿಯಾಗಿ ನಾವು ಆ ಟೈಮ್ ನೋಡಿಕೊಂಡು ಇನ್ನು ಕರೆಕ್ಟಾಗಿ ನಮಗೆ ಇನ್ನು ಗೌರಿ ಹಬ್ಬ ಇನ್ನು ಶ್ರಾವಣ ಸ್ಟಾರ್ಟ್ ಆಗ್ತದೆ ಅನ್ನೋದಕ್ಕಿಂತ ಒಂದು ಐವತ್ತು ದಿವಸಗಳ ಮುಂಚೆ ನಾವು ಭೂಮಿ ರೆಡಿ ಮಾಡ್ಕೊಂಡು ಸಸಿ ನಾಟಿ ಮಾಡಿಕೊಂಡ್ರೆ ಅದು ಆ ಸೀಸನ್ ವೈಸ್ ಬರ್ತದೆ.
ಹಾ.
ಇದನ್ನೇನು ಮಾಡಬೇಕು ಅಂದರೆ ಇದು ನನಗೆ ಒಂದು ಹಂತ ಹಂತವಾಗಿ ಒಂದು ತಿಂಗಳು ಒಂದು ತಿಂಗಳಿಗೆ ಒಂದು ಸರಿ ಈ ಥರ ಬೇರೆ ಬೇರೆ ಮಾಡಿಕೊಂಡ್ರೆ ನಮಗೆ ಶ್ರಾವಣದಿಂದ ಹಿಡಿದು ದೀಪಾವಳಿ ಆಗೋ ತನಕ ಕೂಡ ಕಂಟಿನ್ಯೂ ಆಗಿ ಹೂವು ಇರ್ತದೆ.
ಹಾಂ, ಕಂಟಿನ್ಯೂ ಆಗಿ.
ಒಂದಷ್ಟು ದುಡ್ಡು ಚೆನ್ನಾಗಿ ಆಗ್ತದೆ ಆ ಟೈಮಲ್ಲಿ.
ಖರ್ಚು ಕಡಿಮೆ ಮತ್ತು ಆಮೇಲೆ ಲೇಬರ್ ಕೂಡ ಕಡಿಮೆ ಸರ್, ಇದಕ್ಕೆ ಜಾಸ್ತಿ ಬೇಕಾಗಿಲ್ಲ.
ಖರ್ಚು ಕಡಿಮೆ, ಪರವಾಗಿಲ್ಲ. ಲೇಡ್ ಕಡಿಮೆ, ಲೇಬರ್ ಕಡಿಮೆ. ಈಗ ಈಗ ರೇಟ್ ಇಲ್ಲ, ಈಗ ಇದಕ್ಕೇನು ಇದು ಅಂತ ದುಡ್ಡು ಆಗಲಿಲ್ಲ.
ಹಾಂ ಹಾಂ,
ನಾವು ಮತ್ತೆ ಇದನ್ನು ತೆಗೆದ್ಮೇಲೆ ಏನೋ ಬೇರೆ ಬೆಳೆ ಹಾಕ್ತೀವಿ. ಬೇರೆ ಕಡೆ ಹಳ್ಳಿಯಲ್ಲಿ ಇರೋ ಜಮೀನಲ್ಲಿ ನಾವು ಆ ಸೀಸನಿಗೆ ಬರೋಹಾಗೆ ಮತ್ತೆ ಮಾಡ್ತೀವಿ ಇದನ್ನು.
ಹೌದು ಸರ್. ಅಂದರೆ ಸರ್ ನಾನು ಎಲ್ಲ ನಾನು ಸುಮಾರು ನಾನು ಚಿಕ್ಕವನಿದ್ದಾಗಿಂದ ನೋಡ್ತಾ ಇದ್ದೀನಿ, ಇಡೀ ಸುತ್ತ ಬಿಲ್ಡಿಂಗ್ಗಳಾಗಿದೆ, ಎಲ್ಲ ನಗರ ಅಭಿವೃದ್ಧಿ, ನಗರ ಬೆಳೆದ್ಬಿಟ್ಟಿದೆ ಚಿತ್ರದುರ್ಗ. ನಿಮ್ಮದು ಮಧ್ಯಭಾಗದಲ್ಲಿ ಇಷ್ಟೊಂದು ಜಾಗ ಕಾಲಿಟ್ಕೊಂಡಿದ್ದೀರಿ. ಇನ್ನೂ ನಮ್ಮ ಕೃಷಿ ಕೃಷಿ ಸಂಸ್ಕೃತಿನ ಉಳಿಸಿದ್ರಿ. ಇಡೀ ಫ್ಯಾಮಿಲಿ ಒಂದು ನಿಮ್ಮದು ನೋಡಿದ್ರೆ ಒಂದು ಖುಷಿ ಆಗುತ್ತೆ, ನಿಮ್ಮ ಮಕ್ಕಳಿಂದ ಹಿಡಿದು.
ಸರ್, ಇದು ಇದು ನಮ್ಮ ತಂದೆಯವರು ನಮಗೆ ಕೊಟ್ಟ ಬಳುವಳಿ.
ಹಾಂ,
ಇದು ನಮ್ಮ ತಂದೆಯವರು ನಮಗೆ ಕೊಟ್ಟಂಥ ಬಳುವಳಿ ಬಳುವಳಿ ಸರ್ ಇದು. ಇದನ್ನು ಕೂಡ ಯಾವತ್ತೂ ಇದನ್ನೇನೋ ಅಲಿನೇಷನ್ ಮಾಡಿ ಸೈಟ್ ಮಾಡಿ ಏನೋ ಮಾಡಿ ಮಾಡಿಬಿಡ್ಬೋದಿತ್ತು.
ಹೌದು ಸರ್.
ಮುಂದಿನ ಪೀಳಿಗೆಗೂ ಒಂದಿಷ್ಟು ವ್ಯವಸಾಯದ ವಾಸನೆ ಉಳಿಸ್ಬೇಕು, ಅವರು ಕೂಡ ಮುಂದೆ ಮಕ್ಕಳು ಮೊಮ್ಮಕ್ಕಳೆಲ್ಲ ಆರ್ಥಿಕವಾಗಿ ಇರಬೇಕು, ಚೆನ್ನಾಗಿರ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅವ್ರು ಎಂಥದ್ದು ಸಮಸ್ಯೆ ಬಂದರೂ ಕೂಡ ಎದುರಿಸ್ಕೊಂಡು ಅವರು ಇದನ್ನು ಉಳಿಸ್ಕೊಂಡಿದ್ದಾರೆ, ಇಲ್ಲಿ ತನಕ ಉಳಿಸ್ಕೊಂಡಿದ್ದಾರೆ ಸರ್.
ಹಾಂ ಹಾಂ ಸರ್. ಹಾಂ ಹಾಂ
ಅವರು ಮಾಡ್ಕೊಂಡು ಬಂದಿರೋ ಕೃಷಿನೇ ನಾವು ಒಂದು ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಸರ್. ಈ ಕಡೆ ಇನ್ನೊಂದು ಅದು ಪನ್ನೀರ್ ಒಂದು ಫ್ಯಾಕ್ಟ್ರಿ ಮಾಡಿದ್ದೀರಿ ನೀವು.
ಹೌದು, ನಮ್ಮ ತಮ್ಮ ಅವ್ರು ಮಾಡ್ತಾರೆ.
ಅದೇ ಅದನ್ನು ಇನ್ನೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ತೋರ್ಸೋಣ. ಮತ್ತೆ ಇನ್ನೂ ಅಡಿಕೆ ತೋಟ ಇದೆ ನಿಮ್ಮದು, ದಾಳಿಂಬೆ ಇದೆ, ಅದನ್ನೆಲ್ಲ ನೆಕ್ಸ್ಟು ಬೆಳೆ ಬಂದಾಗ ಒಂದು ತೋರ್ತಕ್ಕಂಥ ಒಂದು ಇದು ಮಾಡ್ತೀವಿ ಸರ್ ನಮ್ಮ Krishi Madhyama ಚಾನಲಲ್ಲಿ.
ಹೌದೌದು, ಮಾಡಿ ಸರ್, ತುಂಬ ಸಂತೋಷ, ತುಂಬ ಸಂತೋಷ.
ಮತ್ತು ಈಗಿನ ಏನಾಗಿದೆ, ಯುವ ಕೃಷಿಕರು ಕಡಿಮೆ ಆಗ್ತಾ ಇದ್ದಾರೆ ಸರ್.
ಹ್ಞೂ,
ಬಂದರೂ ಕೂಡ ಅವರಿಗೆ ಸರಿಯಾದ ಮಾರುಕಟ್ಟೆ ಇಲ್ಲ. ಒಂದು ಬೆಂಕಿ ಪಟ್ಟಣಕ್ಕೆ ರೇಟ್ ಅವ್ರಿಟ್ಟಿದ್ದೇ ಎಮ್ ಆರ್ ಪಿ ಇರುತ್ತೆ, ಬಟ್ ರೈತ ಬೆಳೆದಂಥ ಬೆಳೆಗಳಿಗೆ ರೈತ ಎಮ್ ಆರ್ ಪಿ ಇಡೋಕ್ಕಾಗಲ್ಲ.
ಹೌದು, ಆಗ್ತಾಯಿಲ್ಲ.
ನಮ್ಮ ತಂದೆಯವ್ರು ಹೇಳ್ತಿರ್ತಾರೆ, ಕೃಷಿ ಅಭಿವೃದ್ಧಿ ಆಗಿದೆ, ಕೃಷಿಕ ಅಭಿವೃದ್ಧಿ ಆಗಿಲ್ಲ ಅಂತೇಳಿ.
ಹೌದು,
ಈ ನಿಟ್ಟಿನಲ್ಲಿ ನೀವು ಏನು ಹೇಳ್ತೀರಿ ಸರ್? ಈಗ ಯೂನಿವರ್ಸಿಟಿಗಳಿರ್ಬೋದು, ಎಲ್ಲ ಎಲ್ಲವೂ ಕೃಷಿ ಕೃಷಿ ಅಭಿವೃದ್ಧಿ ಆಗಿದೆ, ಕೃಷಿಕ ಆಗಿಲ್ಲ. ಹ್ಮ್ ಅಂಥವ್ರಿಗೆ ಏನು?
ಕೆಲವು ದೇಶಗಳಲ್ಲಿ ಏನಾಗಿದೆ, ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕು, ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಇದನ್ನೇ ಬೆಳಿಬೇಕು ಅಂತಿದೆ ಕೆಲವು ದೇಶಗಳಲ್ಲಿ.
ಹ್ಞೂ ಹೌದು ಸರ್.
ನಮ್ಮದು ಹೊರಗೆ ಚಿತ್ರದುರ್ಗ ಪಕ್ಕ ಪಕ್ಕದಾಗಿರ್ತಕ್ಕಂಥ ಜಿಲ್ಲೆ ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆ ಆ ವಾತಾವರಣ ಸರಿಯಾಗಿ ಇಂಥದ್ದು ಬೆಳಿಬೇಕು ಅಂತಿದೆ.
ಹಾಂ, ಹೌದು.
ನಮ್ಮಲ್ಲಿ ಹಂಗಾಗಿಲ್ಲ. ಯಾವಾಗ ಒಂದು ಸರಿ ಟೊಮೊಟೊ ರೇಟ್ ಆಯಿತು ಅಂದರೆ ಎಲ್ಲರೂ ಟೊಮೊಟೊ ರಾಜ್ಯ ಪೂರ್ತಿ.
ಹಾಂ ಹಾಂ
ಯಾವಾಗ ಒಂದು ಸರಿ ಅಡಿಕೆ ರೇಟ್ ಆಯಿತು ಏನಾಯಿತು ಅಂತೇಳಿ ಎಲ್ಲ ಒಂದೇ ಸರಿ ಅಡಿಕೆ.
ಹಾಂ ಸರ್.
ಈ ಥರ ಆಗಿ ನಮಗೆ ಸರಿಯಾದ ಮಾರುಕಟ್ಟೆ ಸಿಕ್ಕ ನಮ್ಮ ದೇಶದಲ್ಲಿ ಪರಿಸ್ಥಿತಿ ಸರಿ ಇಲ್ಲ.
ಹಾಂ
ಇದು ಈ ದಿಕ್ ಈ ದಿಕ್ಕಿನಲ್ಲಿ ಈಗ ಹೆಚ್ಚಿಗೆ ಆದಾಯ ಬರೋಂಥದ್ದನ್ನು, ಹೆಚ್ಚಿಗೆ ದುಡ್ಡು ಬರೋಂಥದ್ದನ್ನು ಬೆಳಿಬೇಕು ಅನ್ನೋದು ಎಲ್ಲ ರೈತರ ಅಭಿಲಾಷೆ ಕೂಡ ಆಗಿರ್ತದೆ, ನನ್ನಿಂದ ಕೂಡ ನಿಮ್ಮಿಂದ ಕೂಡ.
ಹಾಂ
ಅದಕ್ಕೆ ಇಂಥ ಪ್ರಾಂತ್ಯದಲ್ಲಿ ಇಂಥದ್ದೇ ಬೆಳೆ ನಮಗೆ, ನಮ್ಮ ದೇಶಕ್ಕೆ ಆಹಾರದ ವ್ಯವಸ್ಥೆ ಅಥವಾ ಆರ್ಥಿಕ ವ್ಯವಸ್ಥೆಗೆ ಯಾವ್ಯಾವ ಭಾಗಕ್ಕೆ ಎಷ್ಟೆಷ್ಟು ಬೆಳೆಗಳನ್ನು ಎಷ್ಟೆಷ್ಟು ಬೆಳೆದ್ರೆ ಅಂತ ಆ ಆ ಒಂದು ನಿಗದಿ ಮಾಡಿ ಅದಕ್ಕೆ ಸರ್ಕಾರ ಇಂತಿಂಥ ಬೆಳೆಗೆ ಇಂತಿಂಥದ್ದು ರೇಟು ಅಂತ ಒಂದು ನಿಗದಿ ಮಾಡಿದರೆ ಆಗ್ತದೆ, ಮಾಡಲಿಕ್ಕೆ ಸಾಧ್ಯ, ಸ್ವಲ್ಪ ಕಷ್ಟ.
ಹ್ಞೂ ಹ್ಞೂ
ಆ ಥರ ಮಾಡಿದಾಗ ಯುವಕರು ಕೂಡ, ಈಗ ನಮ್ಮ ಯುವಕರು ಬರ್ತಾ ಇಲ್ಲ.
ಹ್ಞೂ ಹಾಂ ಹೌದು
ಇವತ್ತು ನಾನು ಬೆಂಗಳೂರಿಗೆ ಹೋದರೆ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ ನನಗೆ, ವರ್ಷಕ್ಕೆ ಆರು ಲಕ್ಷ ಹೆಂಗೆ ತರ್ತೀನಿ ನಾನು, ಕಷ್ಟನೋ ಸುಖನೋ ಯಾರ ಮನೆ ಕಸ ಹೊಡಿತಾನೋ ಗೊತ್ತಿಲ್ಲ, ತರ್ತೀನಿ.
ಹೌದು. ಹ್ಞೂ
ಇಲ್ಲಿ ನಮ್ಮ ಅಪ್ಪಂದು ಹತ್ತು ಎಕರೆ ಜಮೀನಿದೆ, ನಾನು ವ್ಯವಸಾಯ ಮಾಡ್ತೀನಿ, ಕಷ್ಟಪಡ್ತೀನಿ, ಚೆನ್ನಾಗಿ ಬೆಳಿತೀನಿ, ಬಟ್ ಅದು ಸರಿಯಾದ ಆದಾಯ ಬರ್ತಾ ಇಲ್ಲ.
ಹ್ಞೂ
ಹೆಂಗೆ ಬರ್ತಾರೆ ಯುವಕರು?
ಹ್ಞೂ
ಇದಕ್ಕೆ ಕಾರಣ ಯಾರು?
ಒಂದು ಇದು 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 ಒಂದು ಒಂದು ದಿಕ್ಕಿನಲ್ಲಿ ಕೂಡ ಇವತ್ತೆಲ್ಲ ಸುಲಭ ನೋಡ್ಕೊಂಬಿಟ್ಟಿದ್ದಾರೆ. ಇನ್ನು ಇನ್ನೂ ಬರ್ತಾ ಬರ್ತಾ ಕೆಲವು ದಿನಗಳಾದಮೇಲೆ ಕೆಲವು ದಿನಗಳ ನಂತರ ಏನಾಗುತ್ತೆ ಅಂದರೆ ಮತ್ತೆ ನಾವು ನಮ್ಮ ಕೆಲಸ ಮಾಡೋರಿಗೆ ಸಂಬಳ ಮತ್ತು ಇಲ್ಲಿ ನಾವು ಬೆಳೆಯ ರೇಟು ಈಗ ಈಗ ನಮ್ಮ ಜನ ಜಾಸ್ತಿ ಆಗ್ತಾರೆ, ಭೂಮಿ ಜಾಸ್ತಿ ಆಗಲ್ಲ.
ಹೌದು.
ಹಂಗಾಗಿ ಮತ್ತೆ ವಾಪಸ್ ಅಂತ ಬರೋಂಥ ವ್ಯವಸ್ಥೆ ಎಲ್ಲ ಕಣ್ಣಿಗೆ ಕಾಣ್ತಾ ಇದೆ, ವಾಪಸ್ ಬರ್ತಾರೆ. ಮತ್ತು ಈಗಿನ ಯುವಕರು ಕೂಡ ಆ ದಿಕ್ಕಿನಾಗೆ ಯೋಚನೆ ಮಾಡಬೇಕು, ವ್ಯವಸಾಯ ಮಾಡೋದಕ್ಕಿಂತ ಯೋಚನೆ ಮಾಡಬೇಕು. ಎಷ್ಟು ಜನಕ್ಕೆ ಅಂತ ಎಲ್ಲರೂ ಬರೀ ಅಲ್ಲೇ ಹೋಗಿ ಬೆಂಗಳೂರು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ದೊಡ್ಡ ದೊಡ್ಡ ನಗರಗಳಲ್ಲಿ ಬದುಕಾಗ್ತದೆ ಸರ್. ವ್ಯವಸಾಯದ ಕಡೆಗೆ ಒಂದಿಷ್ಟು ಮಾಡಬೇಕು, ವ್ಯವಸಾಯದ ಇದ್ರ ಬದಲಾಯಿಸ್ಕೊಳ್ಬೇಕು ಸ್ವಲ್ಪ ಆರ್ಥಿಕವಾಗಿ ನಮಗೆ ಆದಾಯ ಬರೋಂಥದ್ದು ಅದು ಜೊತೆ ಜೊತೆಗೆ ಮಾಡ್ಬೇಕು. ಈಗ ಅಡಿಕೆ ಮಾಡಿದೆ ವರ್ಷಕ್ಕೊಂದ್ಸರಿ ಭಾಳ ಆದಾಯ ಬಂತು, ಅಡಿಕೆ ಮಾಡಬೇಕು, ತರಕಾರಿ ಮಾಡಬೇಕು, ಹೂವು ಮಾಡಬೇಕು. ಐದು ಎಕರೆ ಜಮೀನು ಐತೆ ಅಂದೇಟಿಗೆ ಐದು ಎಕರೆಗೂ ಅಡಿಕೆ ಮಾಡೋದಲ್ಲ, ಒಂದು ಮೂರು ಎಕರೆ ಅಡಿಕೆ ಮಾಡಿದೆ, ಒಂದು ಎಕರೆ ತರಕಾರಿ ಮಾಡಿದೆ, ಒಂದು ಎಕರೆ ರಾಗಿ ಜೋಳ ಬೆಳೆದೆ.
ಹ್ಮ್ ಹ್ಮ್ ಹೌದು.
ಹಂಗಾದಾಗ ಮಾತ್ರ ಒಂದು ಸ್ವಲ್ಪ ಈಗ ನಾನು ನಾನೇ ನಾನೇ ನನ್ನ ಮಕ್ಕಳು ವ್ಯವಸಾಯಕ್ಕೆ ಬರೋದಕ್ಕಿಂತ ಮುಂಚೆ ನಂದು ಹತ್ತು ಎಕರೆ ಜಮೀನು ಅಂದರೆ ಅಡಿಕೆ ತೋಟ ಹಾಕಿ ಕುತ್ಕೊಂಡ್ಬಿಡೋದಪ್ಪ.
ಹ್ಮ್
ಯಾವತ್ತು ಏನಾಗ್ತದೆ ಗೊತ್ತಿಲ್ಲ, ಈಗ ಸದ್ಯ ಕಾಣ್ತದೆ, ಮುಂದೇನೋ ಗೊತ್ತಿಲ್ಲ.
ಚನ್ನಗಿರಿ ಹೊಳಲ್ಕೆರೆ ಬಿಟ್ಟ ನಂತರ ಚನ್ನಗಿರಿ ಭಾಗದಲ್ಲಿ ನಿನ್ನ ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದಿದೆ, ಬಹಳ ನೀರಿನ ಅಭಾವವಾಗಿ ಟ್ಯಾಂಕರ್ಗಳಿಂದ ಸಾವಿರಾರು ಟ್ಯಾಂಕರ್ಗಳು ಸುಮ್ಮನೆ ಆ ಚನ್ನಗಿರಿ ತಾಲೂಕೊಂದು ಎಷ್ಟೋ ನೂರಾರು ಕೋಟಿ ನೀರಿಗಾಗಿ ಟ್ಯಾಂಕರ್ ನೀರಿಗಾಗಿ ಹಣ ಖರ್ಚು ಮಾಡಿದ್ದಾರೆ ಸರ್.
ಹೌದೌದು ಹೌದು.
ಅಡಿಕೆ ತೋಟ ಉಳಿಸ್ಕೊಳಕ್ಕೋಸ್ಕರ. ಅಡಿಕೆ ಹಾಕದೆ ಯಾಕೆ, ಅದು ನಂಗೆ ಉಳಿಸ್ಕೊಳಕ್ಕೆ ಅಷ್ಟಕ್ಕೊಂದು ಕಷ್ಟಪಡೋದು ಯಾಕೆ?
ಐವತ್ತು ಸಾವಿರ ರೂಪಾಯಿ ಅಡಿಕೆ ಅಲ್ಲ ಸ್ವಾಮಿ ರೇಟು.
ಹ್ಮ್ ಹ್ಮ್
ಈಗ ಇವು ಕಣ್ಣಿಗೆ ಕಾಣ್ತಿದೆ. ನಾನು ಮಾಡಿದ ಸಾಲ, ನಮ್ಮ ಅಪ್ಪ ಮಾಡಿದ ಸಾಲ, ನಾನು ಮಾಡಿದ ಸಾಲ ಕಣ್ಣಿಗೆ ಕಾಣ್ತಿಲ್ಲ.
ಹ್ಮ್
ಐವತ್ತು ಸಾವಿರ ರೂಪಾಯಿ ನಾನು ಅಡಿಕೆ ತೋಟ ಹಾಕಿದರೆ ಪಕ್ಕದಾಗ ಐವತ್ತು ಸಾವಿರ ರೂಪಾಯಿ ಅಡಿಕೆ ಅವ್ರಿಗೆ ಹತ್ತು ಹತ್ತು ಎಕರೆ ಅಡಿಕೆ ತೋಟ ಆಯ್ತಂದ್ರೆ ಒಂದಿಷ್ಟು ಲಕ್ಷ ದುಡ್ಡು ಬರ್ತದೆ, ನನಗೆ ಕಣ್ಣಿಗೆ ಕಾಣ್ತೈತೆ.
ಹ್ಮ್ ಹೌದು.
ಅದರಿಂದ ನಿನ್ನ ಶ್ರಮ ನಮಗೇನು ಕಾಣ್ತದೆ? ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಹಂಗಾಗಿ ಅಡಿಕೆ ಮಾಡಬೇಕು. ವಾರ್ಷಿಕವಾಗಿ ನಾನು ಹೇಳಿದೆ, ಒಂದು ಲಕ್ಷ ರೂಪಾಯಿ ನಾನು ಸೊಪ್ಪು ಬೆಳ್ಕೊಂಡ್ರೆ ನನ್ನ ಮಗನಿಗೆ ಒಬ್ಬನಿಗೆ ಫೀಸ್ ಕಟ್ಟಕ್ಕೆ ಸರಿ ಹೋದು, ಬೇರೆ ಏನು ಮಾಡೋಕ್ಕಾಗಲ್ಲ ನಾನು.
ಹ್ಮ್
ಸೊಪ್ಪಿನ ಬೆಳೆ ಹೆಂಗೆ ಬೇಕು ಪ್ರತಿನಿತ್ಯ ಅದು ಅಡಿಕೆ ಬರೋದು ಯಾವಾಗ? ಅಡಿಕೆ ಬರೋದಾಗ ವರ್ಷಕ್ಕೊಂದೇ ಸರಿ ಸೊಪ್ಪು ಬೇಕು. ದಿನ ದುಡ್ಡು ಬೇಕು ಅಂದರೆ ಇದನ್ನು ಮಾಡ್ಕೊಳ್ಬೇಕು, ಇದನ್ನು ಮಾಡ್ಕೊಳ್ಳ ಅದನ್ನ ಇಟ್ಕೊ ಇದನ್ನು ಮಾಡ್ಕೊಳ್ಬೇಕು, ಅದನ್ನ ಇಟ್ಕೊಂಡಿದ್ರು ಕೂಡ ಇದನ್ನು ಮಾಡ್ಕೊಳ್ಬೇಕು. ಹಂಗಿದ್ದಾಗ ಅದು ಒಂದು ಸರಿದ ಆದಾಯ ಬರ್ತದೆ, ಇದು ಪ್ರತಿನಿತ್ಯ ಆದಾಯ ಬರ್ತದೆ. ಈ ಥರ ಮಾಡಬೇಕು.
ಆಯ್ತು. ಮತ್ತೆ ನಿಮ್ಮ ಅಡಿಕೆ ತೋಟ, ಮತ್ತೆ ಇನ್ನೊಂದು ದಾಳಿಂಬೆ ತೋಟ ಇರ್ಬೋದು, ಮತ್ತೆ ಇನ್ನೊಂದು ಪನ್ನೀರ್ ಡೈರಿ ಇರ್ಬೋದು, ಇದನ್ನ ಎಲ್ಲದೂ ಮುಂದಿನ ವಿಡಿಯೋಗಳಲ್ಲಿ ನೆಕ್ಸ್ಟ್ ಎಪಿಸೋಡಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ಇಷ್ಟೊತ್ತು ಕೂಡ ನಮ್ಮ ಕೃಷಿ ಮಾಧ್ಯಮಕ್ಕೆ ನಾವು ಕೇಳಿದ ತಕ್ಷಣ ಬರ್ರಿ ಯುವಕರು ಅಂತೇಳಿ ನಮಗೆ ಸಮಯ ಇಷ್ಟೊತ್ತು ಅವರ ಎಡೆಬಿಡದೆ ಕಾರ್ಯ ಚಟುವಟಿಕೆಗಳಲ್ಲೂ ಕೂಡ ನಮಗೆ ಒಂದಿಷ್ಟು ಸಮಯ ಮೀಸಲಿಟ್ಟು ನಮ್ಮ ಕೃಷಿ ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಟ್ಟಿರ್ತಕ್ಕಂಥ ನಮ್ಮ ಬಸವ ಸರ್ಗೆ ನಮ್ಮ ಮತ್ತು ನಮ್ಮ ತಂಡದ ಹೃದಯಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ನಮ್ಮ ಮೇಲೆ ಸದಾ ಇರಲಿ.
ನಮಸ್ಕಾರ. ಖಂಡಿತ ಸರ್, ಹೆಚ್ಚು ಹೆಚ್ಚಿನ ಹೆಚ್ಚು ಹೆಚ್ಚಿನ ಈ Krishi Madhyama ವಿಡಿಯೋಗಳನ್ನು ಮಾಡಿ ಯುವಕರು ಹೆಚ್ಚು ಹೆಚ್ಚಿನ ಕೃಷಿ ಕಡೆ ವಾಲ ಆ ಥರ ನಿಮ್ಮ ಚಾನಲ್ಗಳಿಂದ ಬರೋ ಹಾಗೆ ಆಗಲಿ ಅಂತಲೇ ಕೂಡ ನಾನು ಹಾರೈಸ್ತೇನೆ.
Thank you sir.